ಮಾಧ್ಯಮದ ಸ್ನೇಹಿತರಿಗೆಲ್ಲ ಸ್ವಾಗತ ಮೊದಲನೇದಾಗಿ ಕನ್ನಡದ ಹೊರನಟ ರಾಜ್ಕುಮಾರ್ ಅವರ ಮಗ ಶಿವರಾಜ್ ಕುಮಾರ್ ಅವರು ಕ್ಯಾನ್ಸರ್ ರೋಗದಿಂದ ಹೊರಬಂದಿದ್ದಾರೆ ಅಂತಂಥೇಳಿ ಅಮೇರಿಕಾದ ಹಾಸ್ಪಿಟಲ್ ಬುಲೆಟಿನ್ಸ್ ಎಲ್ಲ ಹೇಳಿದರು ಹಾಗಾಗಿ ತಾಯಿ ಭುವನೇಶ್ವರಿ ಅವರಿಗೆ ಆರೋಗ್ಯ ಕೂಡಲಿ ಒಳ್ಳೆಯದು ಮಾಡಲಿ ನಾಡಿನ ಹಿರಿಯ ಕಲಾವಿದ ಅವರಿಂದ ಇನ್ನೂ ಹಲವಾರು ಕಲಾ ಉತ್ಸವಗಳು ಆಗಬೇಕಾಗಿದೆ ಅಂತಕ್ಕಂಥದನ್ನು ಹೇಳ್ತಾ ಇವತ್ತು ರಾಜ್ಯ ಅತ್ಯಂತ ಹಣಕಾಸಿನ ಮುಗ್ಗಟ್ಟದಲ್ಲಿ ಮುಗ್ಗರಿಸ್ತಾ ಇದೆ ಬಿ ಜೆ ಪಿ ವಿರೋಧ ಪಕ್ಷ ಆಗಿಯೂ ಕೂಡ ರಾಜ್ಯದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ತುಟಿ ಬೀಸ್ತಾ ಇಲ್ಲ ಯಾಕೆಂದರೆ ಆರ್ಥಿಕ ಪರಿಸ್ಥಿತಿ ಇದ್ರೆ ತಾನೇ ಆಡಳಿತ ಅಭಿವೃದ್ಧಿ ಎಲ್ಲ ಆಗುವಂಥದ್ದು ನಾಡಿನ ಆರ್ಥಿಕ ತಜ್ಞ ಇನ್ಫೋಸಿಸ್ನ ಇವರು ಹೇಳಿದ್ದಾರೆ ಓನ್ ದಾಸ್ ಪೈ ಸರ್ಕಾರ ಭಾಳ ಅಧೋಗತಿಗೆ ಹೋಗಿದೆ ಆರ್ಥಿಕ ಬಿಕ್ಕಟ್ಟು ಸರ್ಕಾರವನ್ನು ಕೊತ್ಗೆ ಹಿಸುತ್ತಾ ಇದೆ ಎಂತಕ್ಕಂಥದ್ದು ಅದಕ್ಕೆ ಈಗಾಗಲೇ ನೋಡಿ ಎರಡು ಸಾವಿರ ಕೋಟಿ ನೀವು ಸಾಲ ತಗೋಬೋದು ಅಂತಂಥೇಳಿ ಕೆ ಎಸ್ ಆರ್ ಟಿ ಸಿ ಅವರಿಗೆ ಪರ್ಮಿಷನ್ ಕೂಡ ಸರ್ಕಾರ ಕೊಟ್ಟಾಗಿದೆ ಬಟ್ ಈ ಹಿಂದೆ ಭಾಳಷ್ಟು ಸಾಲ ತಗೊಂಡಿದ್ದಾವೆ ಕಾರ್ಪೊರೇಷನ್ಗಳು ಬಟ್ ಅದು ಇವ್ರು ಕೊಡ್ತಾರೋ ಅನ್ವ ಗೊತ್ತಿಲ್ಲ ಸುಮ್ಮ ಸುಮ್ಮನೆ ಕೊಡೋಲ್ಲ ಬ್ಯಾಂಕ್ಗಳಿಗೆ ಎಷ್ಟು ಹದಿನೆಂಟು ಪರ್ಸೆಂಟ್ ಬಡ್ಡಿ ಹದಿನೆಂಟು ಪರ್ಸೆಂಟ್ ಬಡ್ಡಿಯಲ್ಲಿ ಸಾಲ ತೊಗೋಬೇಕೀಗ ಅವರು ಸಾಲ ತೊಗೊಂಡು ಎಲ್ಲರನ್ನೂ ಫ್ರೀ ಮುಗಿಸ್ಕೊಂಡು ಓಡಾಡಬೇಕು ನಿಮ್ಮ ಕೊಡುಗೆಗಳು ಸಿದ್ದರಾಮಯ್ಯನವ್ರ ಕೊಡುಗೆಗಳು ಇವತ್ತು ರಾಜ್ಯದ ಆರ್ಥಿಕ ಸ್ಥಿತಿಯನ್ನು ಅಧೋಗತಿಗೆ ತಂದಿದ್ದಾವೆ ಹಾಗಾಗಿ ಏಕಂದರೆ ಮೂರು ಲಕ್ಷದ ಎಪ್ಪತ್ತು ಸಾವಿರ ಕೋಟಿ ಬಡ್ಜೆಟ್ ಅದರಲ್ಲಿ ಸ್ಟೇಟ್ ಫಂಡ್ಸ್ ಒಂದು ಲಕ್ಷದ ಅರವತ್ತೊಂಬತ್ತು ಸಾವಿರ ಕೋಟಿ ಕಲೆಕ್ಷನ್ ಎಷ್ಟಾಗಿದೆ ಕೇವಲ ಅರವತ್ತೈದು ಪರ್ಸೆಂಟ್ ಮಾತ್ರ ಆಗಿರುತ್ತೆ ಅಕಾರ್ಡಿಂಗ್ ದ ಡಿಸೆಂಬರ್ ಥರ್ಟಿ ಫಸ್ಟ್ ಬುಲೆಟಿನ್ ಅವ ಫಿನಾನ್ಷಿಯಲ್ ಸ್ಟೇಟಸ್ ಆಫ್ ದ ಸ್ಟೇಟ್ ಏನು ಹೇಳ್ತೇವೆ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಮತ್ತು ಹೇಗೆ ಸುಮ್ಮನೆ ಬರೀ ಭಾಷಣ ಮಾಡ್ಕೊಂಡು ಹೊರಟುಬಿಡೋದೆ ಮುಖ್ಯಮಂತ್ರಿಗಳು ಓ ಈಗ ಹದಿನಾರನೇ ಇದನ್ನು ಮಂಡನೆ ಮಾಡ್ತಾವ್ರಿ ಹದಿನಾರನೇ ಬಡ್ಜೆಟ್ನ ಮಂಡನೆ ಮಾಡ್ತೀರಾ ಏನಾಗುತ್ತೆ ಅದರಿಂದ ಏನು ಕ್ವಾಲಿಟಿ ಏನಾದರೂ ಬದಲಾವಣೆಗಳಾದಿವೆ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ನಲ್ಲಿ ಏನಾದರೂ ಹೊಸ ಥರಗಳೇನಾದ್ರು ತಗೊಂಬಂದ್ರೆ ಆರ್ಥಿಕ ಇಲಾಖೆಯಲ್ಲಿ ಇಲ್ಲ ಹುಚ್ಚುಚ್ಚಾಗಿ ಖರ್ಚಾಗ್ತಾ ಇದೆ ದುಡ್ಡು ಸರ್ಕಾರ ಯಾಕೆಂದರೆ ಯಾರ ಮೇಲೂ ಹಿಡ್ತಾ ಇಲ್ಲ ನಿಮಗೆ ಯಾರ ಮೇಲೂ ಹಿಡ್ತಾ ಇಲ್ಲ ರೂಪ ಐ ಪಿ ಎಸ್ ಸಿಂಧೂರಿ ಐ ಎ ಎಸ್ ಬೀದಿ ರಂಪ ಜಗಳ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳೋ ಶಕ್ತಿ ಇಲ್ಲ ಚೀಫ್ ಮಿನಿಸ್ಟ್ರಿಗೆ ಚೀಫ್ ಮಿನಿಸ್ಟರ್ ಯು ಆರ್ ದ ಸುಪ್ರೀಮ್ ಆಫ್ ದ ಅಡ್ಮಿನಿಸ್ಟ್ರೇಷನ್ ಆಫ್ ದ ಕರ್ನಾಟಕ ಸ್ಟೇಟ್ ವೈ ಯು ಆರ್ ಪೋಸ್ಟಿಂಗ್ಸ್ ಬೇರೆ ಬೀದಿ ಜಗಳ ಪೋಸ್ಟಿಂಗ್ಸ್ ಕೊಟ್ಟು ನಿಮ್ಗೆ ಆಟ್ ಟೈಮ್ ಟು ಗೋ ಬ್ಯಾಕ್ ಟು ಡೆಲಿ ನಮ್ಗೆ ಯಾಕೆ ಅವ್ರ ಹಾಗಾಗಿ ಇವತ್ತು ನೀವು ಆಡಳಿತ ಎತ್ತ ಹೋಗ್ತಾ ಇದ್ದೀನಿ ಆಡಳಿತದಲ್ಲಿ ಬಿಗಿ ಇಲ್ಲ ಆರ್ಥಿಕ ಶಿಸ್ತಿಲ್ಲ ಇಲ್ಲ ಇಲ್ಲ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅದರ್ ಬೇರೆ ಬೇರೆ ಐದು ಡಿಪಾರ್ಟ್ಮೆಂಟ್ಗಳಿಂದ ನಮಗೆ ದುಡ್ಡು ಬರುವಂಥದ್ದು ಇಲ್ಲಿ ತನಕ ಆಗಿರುವಂಥ ಶೇಕಡ ಅರವತ್ತೈದು ಪರ್ಸೆಂಟ್ ಮಾತ್ರ ನಮಗೆ ಆಗಿರುವಂಥದ್ದು ಹಾಗಾಗಿ ಮುಖ್ಯಮಂತ್ರಿಗಳು ಒಂದು ಶ್ವೇತಪತ್ರ ಓಡಿಸಿ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಹೇಗಿದೆ ನಾನು ತಂದಂಥ ಕಾರ್ಯಕ್ರಮಗಳಿಗೆ ಹಣ ಇದೆಯಾ ಇಲ್ವಾ ಇದನ್ನೆಲ್ಲ ನೀವು ರಾಜ್ಯದ ಜನಕ್ಕೆ ಸತ್ಯವನ್ನು ಬಿಚ್ಚಿಡಬೇಕಿದೆ ಇಲ್ಲಪ್ಪ ನಾನು ಹೇಳ್ತೀನಿ ಇರೋದೇ ಐವತ್ತು ಪೈಸಾ ಅಂತ ಹೇಳ್ಬೋದು ಅದರಲ್ಲೇನಿದೆ ಹಾಗಾಗಿ ನಾನು ಮುಖ್ಯಮಂತ್ರಿಗಳನ್ನ ಆಗ್ರಹ ಇದ್ದೀನಿ ದಯಮಾಡಿ ತಾವು ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನು ರಾಜ್ಯದ ಜನತೆಗೆ ಮುಚ್ಚಿಡದೆ ನಾನು ಬಹಿರಂಗವಾಗಿ ಹೇಳಬೇಕು ಅವ್ರ ಪರಿಸ್ಥಿತಿ ಏನಂತ ಅವ್ರನ್ನ ವಿನಂತಿ ಮಾಡ್ತಾಯಿದ್ದೀನಿ ಮತ್ತು ಈಗ ಭಾಳ ಮೈಸೂರಿನಲ್ಲಿ ಇಶ್ಯೂ ನಡೀತಾ ಇರುವಂಥದ್ದು ಪ್ರಿನ್ಸೆಸ್ ರೋಡ್ ಅದು ಇದರಲ್ಲೆಲ್ಲ ಇದೆ ಕೆಲವೆಲ್ಲ ಇಲ್ಲೇ ಇದೆ ಅದು ರೈಲ್ವೆ ಮ್ಯೂಸಿಯಂ ರೈಲ್ವೆ ಮ್ಯೂಸಿಯಂ ಲೊಕೇಟೆಡ್ ಆನ್ ಪ್ರಿನ್ಸೆಸ್ ರೋಡ್ ಅಪೋಸಿಟ್ ದ ಮೇನ್ ಗೇಟ್ ಆಫ್ ಸಿ ಎಫ್ ಟಿ ಆರ್ ಐ ಪ್ರಿನ್ಸಸ್ ರೋಡ್ ಅಂತಲೇ ಇದೆ ಪ್ರಿನ್ಸಸ್ ರೋಡ್ ಅಂತಲೇ ಇದೆ ಹಾಗಾಗಿ ಸಿದ್ದರಾಮಯ್ಯನವರೇ ನಲವತ್ತು ವರ್ಷಗಳ ನಿಮ್ಮ ರಾಜಕೀಯದ ಅನುಭವ ಆಡಳಿತ ನಿಮ್ಗೆ ಈ ರಾಜ್ಯದಲ್ಲಿ ಒಂದು ಘನತೆ ಗೌರವವನ್ನು ಜನ ತಂದುಕೊಟ್ಟಿದ್ದಾರೆ ಯಾಕೆ ಅಂತಂದರೆ ಭಾಳ ಜನ ಚಮಚಾಗಿರಿಗಳು ಶಿಷ್ಯರು ಮಂದಿ ರಾಜಕಾರಣದಲ್ಲಿ ಹಾಳು ಮಾಡೋರೇ ಇವರು ರಾಜಕಾರಣದಲ್ಲಿ ಹಾಳು ಮಾಡೋರೇ ಇವರು ಮೂಡ ಹಾಳು ಮಾಡಿದ್ದಾರು ಹದಿನಾಲ್ಕು ಸೈಟ್ ಬೇಕಾಗಿತ್ತ ಯಾರು ಕೊಟ್ಟವ್ರು ಅದನ್ನ ನಿಮಗೆ ದಯಮಾಡಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ ಒಬ್ಬ ಸ್ನೇಹಿತನಾಗಿ ಯಾಕೆ ಒಂದು ದೊಡ್ಡ ಫಸ್ಟ್ ಫಸ್ಟ್ ಫೈವ್ ಇಯರ್ಸ್ ಆಸ್ ಚೀಫ್ ಮಿನಿಸ್ಟರ್ ವಿ ಡನ್ ಬೆಟರ್ ಸೆಕೆಂಡ್ ಹೋಗ್ತಾ ಇದೆ ಯಾರೆಲ್ಲ ಸೇರಿ ನಿಮ್ಮ ಹೆಸರು ಕೆಡಿಸ್ತಾ ಇದ್ದಾರೆ ಹಾಗಾಗಿ ಆ ಹೆಸರು ತೊಗೊಂಡು ಏನು ಮಾಡ್ತೀರ ನಿಮ್ಮ ಆ ರಸ್ತೆಗೆ ಹೆಸರು ಇಟ್ಕೊಂಡು ಏನು ಮಾಡ್ತೀರಿ ಯಾರು ಯಾರು ಆ ರೀತಿ ನೀವು ಹೇಳಬೇಕಾಗಿ ಬೇಡ್ರೆ ಯಾರು ಯಾಕಪ್ಪ ಇದಲ್ಲ ವಿಶ್ವವಿಖ್ಯಾತ ವಿಧಾನಸೌಧ ಕಟ್ಟಿದಂಥ ಹನುಮಂತಯ್ಯನವರು ಒಂದು ದಿವಸ ಅದ್ರಲ್ಲಿ ಕೂತ್ಕೊಳ್ಳೋಕ್ಕಾಗಲಿಲ್ಲ ಒಂದು ದಿವಸ ಅದ್ರಲ್ಲಿ ಕೂತ್ಕೊಳಕ್ಕಾಗಲಿಲ್ಲ ಅವ್ರೇನು ಹತ್ರ ಅಲ್ಲಿ ಕೂತ್ಕೊಂಡ್ರು ಅಥವಾ ಇನ್ನೂ ಗಲಾಟೆ ಮಾಡಿರಿ ಅಂತ ಯಾರಿಗಾರು ಹೇಳಿದ್ರೆ ಇಲ್ಲ ನಿಮಗೆ ಅನ್ನರಾಮಯ್ಯ ಅಂತ ಹೆಸರು ಕೊಟ್ಟರು ನಿಮಗೆ ಅನ್ನರಾಮಯ್ಯ ಅನ್ನರಾಮಯ್ಯ ದೇವರಾಜ್ ಇಪ್ಪತ್ತೊಂದು ಲಕ್ಷ ಎಕರೆ ಭೂಮಿ ಕೊಟ್ಟ ಅಕ್ಕಿ ಕೊಡಲಿಲ್ಲಪ್ಪ ಅವರು ಭೂಮಿನೇ ಕೊಟ್ಟರು ಬೆಳ್ಕೊಳ್ರಿ ತಗಡೆಗೆ ಅಂತ ಇಪ್ಪತ್ತೊಂದು ಲಕ್ಷ ಎಕರೆ ಭೂಮಿ ಅವರೆಲ್ಲ ಅನ್ನದ ಅರಸು ಅಂತ ಯಾರು ಹೇಳಲಿಲ್ಲ ಅವರು ಅನ್ನದ ಅರಸು ಅಂತ ಅವ್ರು ಯಾರು ಹೇಳಲಿಲ್ಲ ಹಾಗೆ ನಮ್ಮಲ್ಲಿ ಭಾಳ ಜನ ಇದ್ದಾರೆ ಯಾರ್ಯಾರು ಬೇಕು ಹರ ಭಟ್ಟಂಗಿಗಳು ಹರಾಜಾಕ್ಬಿಟ್ಟು ಊಟ ಹೋಗ್ತಾರೆ ಅವ್ರ ಪಾಡುಗೋ ಅವ್ರ ಕೆಲಸ ತೀರಿಸ್ಕೊಂಡು ದಯಮಾಡಿ ಬೇಡಿ